ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಕೂಡ ಭಗವಂತ ಆರೋಗ್ಯ, ಐಶ್ವರ್ಯ, ನೆಮ್ಮದಿ ಎಲ್ಲಾನು ಕೂಡ ಕೊಟ್ಟು ಖುಷಿಯಿಂದ ಇರ್ಲಿ ಅಂತ ಆ ದೇವ್ರನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಿದ್ದೀನಿ ಸ್ನೇಹಿತರೆ. ಹಾಗೆ ಬನ್ನಿ ಇವತ್ತಿನ ವಿಡಿಯೋನ ಮುಂದುವರ್ಸೋಣ ಸ್ನೇಹಿತರೆ. ಅಂದ್ರೆ ಸ್ನೇಹಿತರೆ, ಯುಗಾದಿ ಹಬ್ಬ ಅಲ್ಲೂರ, ಹಾಗಾಗಿ ಮನೆ ಮುಂದೆ ಬೇಗನೆ ಎದ್ದು ರಂಗೋಲಿ ಎಲ್ಲ ಬಿಡಿಸ್ತಿದ್ದೀನಿ ಸ್ನೇಹಿತರೆ. ಇನ್ನು ನಮ್ಮ ಅತ್ತೆ, ನಮ್ಮ ಪಾಪ ಯಾರು ಎದ್ದಿಲ್ಲ, ನಮ್ಮ ಮಾವ ಮಾತ್ರ ಎದ್ದಿದ್ದಾರೆ, ತೋಟದ ಹತ್ರ ಹೋಗಿದ್ದಾರೆ. ಇನ್ನೇನು ಅವರು ಬರ್ತಾರೆ, ಎಲ್ಲ ರೆಡಿ ಮಾಡ್ಕೊಂಡೆನ ಹಬ್ಬಕ್ಕೆಲ್ಲ ರೆಡಿ ಮಾಡ್ಬೇಕು ಸ್ನೇಹಿತರೆ. ಬನ್ನಿ ವಿಡಿಯೋನ ಮುಂದುವರ್ಸೋಣ.
ಎಷ್ಟೊತ್ತಿಂದ ಇನ್ನು ರಂಗೋಲಿನೇ ಬಿಡಿಸ್ತಾ ಕುಂತಿದೀಯ? ಬೇಗ ಬೇಗ ಬಿಡಿಸಿ ಅತ್ಲಾಗಿ, ಆಗಿದ್ರೆ ಅತ್ಲಾಗಿ ಹೇಳಿನ್ ಸಾಕು. ಆ ಒತ್ತಾಯ್ತು. ಇನ್ನು ಅಪ್ಪಯ್ಯ ಅವರೆಲ್ಲ ಯಾರು ಬಂದಿಲ್ಲ ಇನ್ನು ತೋಟದಿಂದ ಬೇರೆ. ಅವ್ರು ಬಂದ ತಕ್ಷಣ ಬೇರೆ ತಿರ್ಗಾ ಟೀ ಎಲ್ಲ ಕಾಸು ಕೊಡ್ಬೇಕು. ಅಮ್ಮಯ್ಯ ಎದ್ದಾರ ಎದ್ದಿಲ್ವಾ? ಆ ಪಾಪ ಎಲ್ಲ ಎದ್ದಾರ ಇಲ್ವೇ? ಇನ್ನು ಒತ್ತಾಯ್ತು. ಎಲ್ಲಾರ ಮನೇಲೂ ಇನ್ನೇನು ಹಬ್ಬ ಮಾಡಕ್ಕೆಲ್ಲ ರೆಡಿ ಮಾಡ್ತಿದಾರಲ್ಲೇ, ನಮ್ಮಲ್ಲಿ ಇನ್ನು ಎದ್ದೇ ಇಲ್ಲಮ್ಮ. ಹಾ, ಎದಳ್ಸು ಆ ಹುಡ್ಗಂಗ್ ಹೋಗ್ ಬೇಗ.
ಅಲ್ಲ ರೀ, ಬೇಗ ಹೇಳಂತ ಮಾತ್ರ ಹೇಳ್ತಿದ್ರ, ಎಷ್ಟ್ ಕಷ್ಟ ಗೊತ್ತಾ ರಂಗೋಲಿ ಬಿಡಿಸೋದು? ನೋಡ್ರಿ, ಅವಾಗ್ಲಿಂದ ನಾನು ನಾನು ಎಷ್ಟ್ ಚೆನ್ನಾಗಿ ಬಿಡ್ತಿದೀನಿ, ಎಷ್ಟು ಟೈಮ್ ಹಿಡ್ದೈತಂತ ನನಗ್ ಮಾತ್ರ ಗೊತ್ತು. ನೋಡ್ಬಿಟ್ಟು ಸುಮ್ಕೆ ಎದಳು ಒತ್ತಾಯ್ತು ಅಂತ ಹೇಳ್ತಿದಿರಲ್ಲ, ಚೆನ್ನಾಗೈತಾ ಚೆನ್ನಾಗಿಲ್ಲ ಅಂತ ಒಂದ್ ಮಾತಾರು ಹೇಳ್ತಿದಿರ ನೀವು?
ಏಯ್, ಅದನ್ನ ಬಾಯ್ ಬಿಟ್ಟು ಬೇರೆ ಹೇಳ್ಬೇಕೇನೆ? ನೀನ್ ಚೆನ್ನಾಗಿ ಬಿಡಿಸ್ತೀಯ ಅಂತ ಎಲ್ಲರಿಗೂ ಗೊತ್ತಲ್ಲ. ನಾನೇನು ಇವತ್ತು ನೋಡ್ತಿದ್ದೀನೇನೆ ನೀನ್ ರಂಗೋಲಿ ಬಿಡಿಸೋದು? ಚೆನ್ನಾಗೇ ಬಿಡಿಸ್ತೀಯ ಕಣ್, ಹೇಳು, ಬೇಜಾರು ಮಾಡ್ಕೋಬೇಡ. ಏನಾದ್ರೆ ಒತ್ತಾಗುತ್ತಂತ ಹಂಗೆ ಹೇಳ್ದೆ ಕಣೆ. ಆ ಏನಿಲ್ಲ, ಆ ಅಮ್ಮಯ್ಯ ಅಪ್ಪಯ್ಯ ಅವ್ರಿಗೆಲ್ಲ ಟೀ ಕಾಸು ಕೊಡ್ಬೇಕು, ಇನ್ನು ಒತ್ತಾಗುತ್ತೆ ಅಲ್ ಕಣೆ. ಆ ಹುಡ್ಗಿ ಇನ್ನು ಎದ್ದಾನ ಎದ್ದಿಲ್ವಾ ನೋಡೆ? ಅವನ ವಯಸ್ಸಿನ ಹುಡುಗರೆಲ್ಲ ಎಲ್ಲ ಎಣ್ಣೆ ಎಲ್ಲ ಹಚ್ಕೊಂಡು ಮೈಗೆಲ್ಲ ವರ್ಷಕ್ಕೊಂದ್ಸಲಿ ಹಬ್ಬ ಅಲ್ವಾ, ಆ ಎಲ್ಲ ಮೈಗೆಲ್ಲ ಎಣ್ಣೆ ಹಚ್ಕೊಂಡ್ಬಿಟ್ಟು ನೋಡು ಎಲ್ಲ ಸ್ನಾನ ಮಾಡಕ್ ಹೋಗ್ತಿದಾರೆ. ಇವ್ನು ಇನ್ನು ಏನ್ ಮಾಡ್ತಿದ್ದಾನೆ ಇವನು? ಎದಳ್ಸಿ ಬೇಗ ಹೋಗಿ. ಚಿಕ್ಕಪ್ಪ ಚಿಕ್ಕಮ್ಮ ಬೇರೆ ರಾತ್ರಿ ತಡವಾಗಿ ಬೇರೆ ಬಂದ್ರು, ಎದ್ದಾರ ಎದ್ದಿಲ್ವಾ ಇನ್ನು?
ಇಲ್ಲ ರೀ, ಪಾಪ ಮಲ್ಕೊಂಡಿದಾರೆ, ಆಮೇಕಿಂದಾನೆ ಹೇಳಿ ತಾಳ್ರಿ, ರಾತ್ರಿ ಬೇರೆ ತಡವಾಗಿ ಬಂದ್ರಲ್ಲ, ಮಲಿಕಳ್ಳಿ ತಾಳ್ರಿ ಇನ್ನೊಂದ್ಗಳಿಗೆ.
ಅಲ್ ಕಣೆ, ನಾವ್ ಸುಮ್ನಾಗ್ತೀವ್ ಕಣೆ, ಅಪ್ಪಯ್ಯ ಬಂದ್ರೆ ಬಾಯಿಗೆ ಬಂದಂಗ್ ಬೈಯತ್ ಕಣೆ. ಅವ್ನ್ ರಮೇಶಂಗ್ ಏನ್ ಮಕ ಮುಲದ್ ನೋಡಲ್ಲ ಅಪ್ಪಯ್ಯ. ಹಬ್ಬ ಐತೆ, ನೀನು ಹಬ್ಬ ಇಟ್ಕೊಂಡ್ಬಿಟ್ಟು ಈಟತ್ತಾದ್ರೂ ಎದ್ದಿಲ್ಲ ಹಂಗೆ ಹಿಂಗೆ ಅಂತ ಬೈಯುತ್ತೆ. ಇವಾಗ ನೋಡಿ ಅಮ್ಮಯ್ಯನ ಮೇಲೆ ಬಂದು ಹೆಂಗ್ ರೇಗಾಡುತ್ತಂತ ಅಪ್ಪಯ್ಯ. ಹೋಗ್ ನೀನ್ ಬೇಗ, ಎಲ್ಲ ರಂಗೋಲಿ ಎಲ್ಲ ಬಿಡ್ಸಾಗಿದ್ರೆ ಆ ಒಂದ್ ಸ್ವಲ್ಪ ಹೂವ ಎಲ್ಲ ಇಟ್ಟು ಬೇಗ ಹೋಗಿ, ಒತ್ತಾಯ್ತು. ಇವಳೆ ನನ್ಗೇನು ಟೀ ಕಾಸು ಕೊಡ್ಬೇಡ ಕಣೆ. ಯಾಕ ನಿನ್ನೆ ರಾತ್ರಿಯಿಂದ ಒಂಥರ ಕಣೆ ಗ್ಯಾಸ್ಟ್ರಿಕ್ ಆಗಂಗ ಆಗಬಿಟ್ಟೈತೆ. ಯಾಕ ಉಳಿ ಉಳಿ ತೇಗ್ ಬರೋದಂಗ ಆಗ್ತೈತೆ. ಒಂದ್ ಕೆಲ್ಸ ಮಾಡು, ಒಂಚೂರು ಬಿಸ್ನೀರ್ ಕೊಟ್ಬಿಡೆ ಒಂದ್ ಸ್ವಲ್ಪ. ಹಾ, ಒಂದ್ ಕಪ್ಪಲ್ಲಿ ಬಿಸ್ನೀರ್ ಕಾಯಿಸ್ಕೊಂಬಂದ್ ಕೊಡೆ ಒಂದ್ ಸ್ವಲ್ಪ ಬೇಗ.
ಪಡ್ಕಂಡೆ ಕಣ್ರಿ ನಾನ್ ರಾತ್ರಿನೇನೆ, ಅದ್ ಎಂತೆಂತದಾರ ಬೋಂಡ ಬಜ್ಜಿ ಅವು ಇವು ತಿನ್ಕೊಂಡ್ ಬಂದ್ಬಿಡ್ತೀರಾ? ಹಾ, ಬೇಡ ಅಂತ ಬಡ್ಕಂಡೆ ತಾನೆ ನಿಮ್ಗೆ ಗ್ಯಾಸ್ಟ್ರಿಕ್ ಆಗಂಗ್ ಆಗುತ್ತೆ ಅಂತ. ನೀವ್ ಯಾರ್ ಮಾತ್ ಕೇಳ್ತೀರಾ ಹೇಳ್ರಿ? ಮನೇದ್ ಮಾಡಿದ್ರೆ ಮಾತ್ರ ತಿನ್ನಲ್ಲ, ಹೊರಗಡೆದ್ ಮಾತ್ರ ಚೆನ್ನಾಗೇ ತಿನ್ಕೊಂಡ್ ಬರ್ತೀರ್ ಕಣಿ ಹೇಳ್ರಿ ನೀವು. ಆ ಇವಾಗ ನೋಡಿದ್ರೆ ಇವಾಗ ಗ್ಯಾಸ್ಟ್ರಿಕ್ ಆಗಂಗ್ ಆಗ್ತೈತೆ ಅದು ಇದು ಅಂತೀರಾ.
ಸರಿ ಕಣ, ಆಯ್ತು ಹೋಗಿ, ಒತ್ತಾಯ್ತು. ಅಪ್ಪಯ್ಯ ಬಂದ್ರೆ ಬೈಯುತ್ ನೋಡು, ಹೋಗ್ ಬೇಗ.
ಪಾಪ ಕುಮಾರಣ್ಣ, ಇನ್ನು ನಿನ್ಕಂಡ್ ಏನ್ರ ಮಾಡ್ತಿದ್ರಾ? ಅಯ್ಯ ಅಯ್ಯ ಅಯ್ಯ, ಊರಲ್ಲೆಲ್ಲ ಹಬ್ಬಕ್ಕೆಲ್ಲ ರೆಡಿ ಮಾಡ್ತಿದಾರ ಕಣ್ರು. ಇನ್ನು ನಿಮ್ಮಮ್ಮ ನಿಮ್ ಪಾಪ ಎಲ್ಲ ಎದ್ದಾರ ಎಲ್ದಿಲ್ವ ಇನ್ನು? ಆ ಅವ್ರಿಗೇನೋ ನಿಮ್ಮ ಅಮ್ಮಂಗೇನ್ ಜ್ಞಾನ ಇಲ್ಲ ಕಣ್ಬಿಡು, ಹಬ್ಬ ಮಾಡ್ಬೇಕು ಎಲ್ಲರಂತೆ ಬೇಗ ಮಾಡೋಣ ಅದು ಇದು ಅಂತ. ಆ ನೋಡು, ಊರ್ ಹುಡುಗರೆಲ್ಲ ಅಲೆ ಮೈಗೆಲ್ಲ ಎಣ್ಣೆ ಹಳ್ಳೆಣ್ಣೆ ಎಲ್ಲ ಹಚ್ಕೊಂಡು ಹೆಂಗ್ ತಿರ್ಗಾಡ್ತಿದಾರಂತ. ಆ ಇನ್ನು ಸ್ನಾನ ಗಿನ ಎಲ್ಲ ಮಾಡಕ್ಕೆಲ್ಲ ರೆಡಿ ಆಗ್ತಿದಾರೆ. ಈ ಹುಡ್ಗ ಇನ್ನು ನಮ್ಮವನಿನ್ನು ಇನ್ನು ಎದ್ದೇ ಇಲ್ಲ. ಅವ್ರ ಅಜ್ಜಿ ಉಬ್ಬಂಗ್ ಆಗ್ಬಿಟ್ಟೈತ್ ಕಣ್ತಾ. ಥೋ ಹೋಗತ್ಲಾಗಿ. ಆ ಆ ಹುಡ್ಗ ರಾತ್ರಿ ಏನೋ ಒತ್ತ ಒತ್ ಮಾಡ್ಕೊಂಡ್ ಬಂದ್ರಂತೆ ಅವ್ರು ಬೆಂಗಳೂರಿಂದ ಬಂದವರು, ಇನ್ನು ಎದ್ದಾರ ಎದ್ದಿಲ್ಲ ಅವ್ರುನು? ಇಲ್ಲ ಕಣಪ್ಪ, ಇನ್ನು ಎದ್ದಿಲ್ವಂತೆ. ಅವ್ರು ಬೇರೆ ತಡ ಮಾಡ್ಕೊಂಡ್ ಬಂದ್ರಲ್ಲಪ್ಪ, ಇನ್ನೇನು ಇರ್ಲಿ ಬಿಡು, ಇನ್ನೊಂದ್ ಅರ್ಧ ಗಂಟೆ ತಡವಾಗ್ಲೇ ಹೇಳಿ ಅವ್ರು ಇನ್ನೇನ್ ಮಾಡ್ತಾರೆ ಎದ್ದು. ಇನ್ನೇನ್ ಸರೋಜಮ್ಮ ಎಲ್ಲ ಮಾಡ್ತಿದ್ದಾಳಲ್ಲ, ನಾವ್ ಮಾಡ್ತಿರ್ಕೊಂಡು ಸುಮ್ನಿರಪ್ಪ, ನೀನೇನು ಕೋಪ ಮಾಡ್ಕೋಬೇಡ. ಹಬ್ಬದ ದಿವಸ ಯಾರಿಗೂ ಬೈಯಕ್ ಹೋಗ್ಬೇಡ ಕಣಪ್ಪ ನೀನು, ಅಮ್ಮ ಹಿಂಗೆ ಏನು ಹೇಳಕ್ ಹೋಗ್ಬೇಡ ಕಣ, ಸುಮ್ನಿರು ನೀನು. ಹೋದಲ್ಲ ನಿಮ್ಮ ಅಮ್ಮಂಗೆ ಏನ್ ಬೇಡವೇನ? ಆ ನೋಡ, ಊರಲ್ಲೆಲ್ಲ ಅಲೆ ಎಲ್ಲಾರು ಹಬ್ಬಕ್ಕೆಲ್ಲ ರೆಡಿ ಮಾಡ್ತಿದಾರೆ. ನೀನಿನ್ನು ಏನ್ ಮಾಡ್ತಿದ್ದೆ ನೀನು? ಒಂದ್ ಸ್ವಲ್ಪ ಮಾವಿನ ತೋರಣ ಅವು ಇವು ಕಟ್ತೀಯಾ ಕಟ್ಟಲ್ಲ ನೀನು? ಯಾ ಈ ಮನೇಲಿ ಯಾರಿಗೂ ಜ್ಞಾನ ಇಲ್ಲ ಕಣಿ ಹೇಳ ಅತ್ಲಾಗಿ. ಆ ಎದ್ರೆ ಆ ಹುಡ್ಗಿ ಎಲ್ಲಕ್ಕಿಂತ ಮುಂಚೆ ಎದ್ದು ಮನೆ ಕೆಲ್ಸ ಎಲ್ಲ ಮಾಡ್ತಿರ್ಬೇಕು. ನಿಮ್ಮ ಅಮ್ಮಂಗೆ ಇನ್ನೇನು ಆ ಏನ್ ತಲೆನೇ ಕೆಡಿಸ್ಕೊಳಲ್ಲ ಅಂತೇಳಿ.
ಮಾಮ ಸುಮ್ಕಿರ್ರಿ ನೀವು, ಅತ್ತೆಗ್ ಬೈಬೇಡ್ರಿ ಇವತ್ತು ಹಬ್ಬದ ದಿವಸನೂ. ಅವರಿಗೆ ಕಾಲಾಗಲ್ಲ ಅಂತ ಅವ್ರ ಅಯ್ಯ ಅನ್ಕೊಂಡ್ ಮಲ್ಕೊಂತಾರೆ, ನೀವು ತಿರ್ಗಾ ಬೇರೆ ಬೈಬೇಡ್ರಿ, ಸುಮ್ನಿರ್ರಿ.
ಕಣ ಆಯ್ತು ಹೋಗಮ್ಮ, ನಾನೇನು ಮಾತಾಡಲ್ಲ, ನೀನುಂಟು ನಿಮ್ಮ ಅತ್ತೆ ಉಂಟು, ಏನಾರ ಮಾಡ್ಕೊಳ್ರಿ. ಇವಾಗ ಒಂದ್ ಕೆಲ್ಸ ಮಾಡು, ಹೋಗ್ಬಿಟ್ಟು ಎಲ್ಲ ಆಗಿದ್ರೆ ಹೋಗ್ಬಿಟ್ಟು ಒಂದ್ ಸ್ವಲ್ಪ ನನಗೆ ಟೀ ಕಾಸು ಕೊಡು ಹೋಗಮ್ಮ ಬೇಗ. ಟೀ ಕುಡ್ಕೊಂಡು ಅದು ಇದು ಕೆಲಸ ಮಾಡ್ತೀನಿ ಕಣ್ ಹೋಗು. ಇನ್ನು ಆ ಸ್ನಾನ ಮಾಡಕ್ಕೆ ಆ ಇದು ಒಲೆ ಕೆಳಗಡೆ ಏನು ಉರಿ ಹಾಕಿದಾರೋ ಹಾಕಿಲ್ವೋ ಅದು ಗೊತ್ತಿಲ್ಲ ನನಗೆ. ಹೋಗು, ಎಲ್ಲ ನಾನೇ ಮಾಡ್ತೀನಿ, ಇನ್ನೇನ್ ಮಾಡೋಣ. ಏ ಪಾಪ ಕುಮಾರಣ್ಣ, ಅವನು ಎದ್ದಾದ್ಮೇಲೆ ಅವನಿಗೆ ಕಾರು ಈ ಕಡೆ ನಿಲ್ಸಿದಾನೆ ರೋಡ್ ಪಕ್ಕದಲ್ಲಿ, ಅಲ್ಲಿ ಬೇಡ ಅಂತ ಹೇಳು. ಗಾಡಿ ಅವು ಇವು ಓಡಾಡ್ತಿರ್ತವೆ ಜಾಸ್ತಿ, ಬಿಸಿಲು ಬೇರೆ ಜಾಸ್ತಿ ಆಗುತ್ತೆ. ಇಲ್ಲಿ ತಗೊಂಬಂದ್ಬಿಟ್ಟು ಈ ಕಡೆ ಹಸಿನ್ ಶೆಡ್ ಹತ್ರ ಅಲ್ಲಿ ಮರಗ ಮರದ ಬಡ್ಡೆಯಲ್ಲಿ ನಿಲ್ಸಕ್ ಹೇಳು, ನೆರಳು ಬರುತ್ತೆ. ಬಿಸಿಲು ಜಾಸ್ತಿ ಐತೆ ಮತ್ತೆ. ಆ ನೀನೇ ಹೇಳ್ಬಿಡು, ನಾನೇನ್ ಹೇಳಕ್ ಹೋಗಲ್ಲ. ಅಂದ್ರೆ ಒಂದ್ ಕೆಲಸ ಮಾಡು, ನೀನೇ ತಗೊಂಬಂದ್ಬಿಟ್ಟು ಅಲ್ಲಿ ಗಾಡಿನ ಸೈಡಿಗೆ ಹಾಕ್ಬಿಡು, ಅಲ್ಲಿ ಮರದ ಬಡ್ಡೆಯಲ್ಲಿ ನೆರಳಲ್ಲಿ ಆರಾಮಾಗಿ ನಿಂತಿರುತ್ತೆ. ಸುಮ್ನೆ ಬಿಸಿಲಲ್ಲಿ ಸುಮ್ನೆ ಒಣಗದ್ ಬೇಡ. ಹ್ಞೂ ಸರಿ ಕಣ, ಆಯ್ತು ಹೇಳಪ್ಪ. ಏ ರಾತ್ರಿ ಅರ್ಜೆಂಟಾಗಿ ಏನೋ ಬಂದ್ರಲ್ಲ, ಇನ್ನೇನು ಸರಿ ಆಗಲ್ಲ ಕತ್ಲೆಯಲ್ಲಿ ಗಾಡಿ ತಗೊಂಬರಕಂತ ನಿಲ್ಸಿ ಅಲ್ಲೇ ಬಂದಾರೆ. ಇನ್ನೇನು ನಾನೇ ಹೋಗಿ ನಿಲ್ಸ್ತೀನಿ ತಾಳಪ್ಪ. ಪಾಪ ಅವರು ರಾತ್ರಿ ತಡವಾಗಿ ಬಂದಾರ ಕಣಪ್ಪ. ಹ್ಮ್ ಏನ್ ಮಾಡ್ತೀಯ, ಇರ್ಲಿ ಬಿಡು, ನೀನೇನ್ ಕೋಪ ಮಾಡ್ಕೋಬೇಡ, ಹೋಗು. ಅಮ್ಮಣಿ ಸರೋಜಮ್ಮ, ರಂಗೋಲೆ ಮಾತ್ರ ಬಹಳ ಚೆನ್ನಾಗಿ ಬಿಡ್ಸಿ ಕಣಮ್ಮ. ನೋಡು ಎಷ್ಟು ಕಳಗುಡ್ತೈತ್ ನೋಡಮ್ಮ. ಏನಿದ್ರು ನಾವ್ ಏನ್ ಕೆಲ್ಸ ಮಾಡಿದ್ರು ಗಂಡ್ಮಕ್ಳು ಮನೆ ಮುಂದೆ ಹಿಂಗ್ ಹೆಣ್ಮಕ್ಳು ರಂಗೋಲೆ ಬಿಡಿಸಿ ಎಲ್ಲ ಪೂಜೆ ಮಾಡಿ ಹೂವ ಎಲ್ಲ ಇಡ್ತಾರ ನೋಡು. ಯಾ ಅದ್ರ ಕಳೆನೆ ಬೇರೆ ಬಿಡಮ್ಮ, ನೀ ಅದ್ರ ಬಗ್ಗೆ ಮಾತಾಡಂಗಿಲ್ಲ. ನೋಡು ಎಷ್ಟ್ ಚೆನ್ನಾಗ್ ಕಾಣ್ತೈತ್ ನೋಡಮ್ಮ, ಮನೆಗೆ ಒಂಥರ ಕಳೆ ಕಣಮ್ಮ ರಂಗೋಲೆ. ನೋಡು ಬಹಳ ಚೆನ್ನಾಗ್ ಬಿಟ್ಟಿ ಕಣಮ್ಮ, ನನ್ಗಂತೂ ಬಲು ಇಷ್ಟ ಆಯ್ತು.
ಹೌದೇನು ಮಾಮ? ಹ್ಮ್ ಮಾಮ, ನೀವಾದ್ರೂ ಹೆಂಗ ಖುಷಿ ಪಟ್ರಲ್ಲ ನಾನು ಇಷ್ಟೊಂದು ಕಷ್ಟಪಟ್ಟು ರಂಗೋಲಿ ಬಿಟ್ಟಿದ್ದಕ್ಕೆ. ಹ್ಮ್ ಬೇಗ ಎದ್ದಿದ್ದೆ ಕಣಮಾಮ, ರಂಗೋಲಿ ಬಿಡಿಸ್ಬೇಕಂತಾನೇ ಬೇಗ ಬಿಟ್ಟಿದ್ದೆ ಕಣಮಾಮ. ಚೆನ್ನಾಗೈತೆ ತಾನೇ?
ಕಣಮ್ಮ ಬಲು ಚೆನ್ನಾಗೈತೆ, ಹೋಗಮ್ಮ ಇನ್ ಸಾಕು, ಕೆಲ್ಸ ಮಾಡಿ ನೋಡು. ಅಲ್ಲೇ ಅರ್ಧ ಮುಕ್ಕಾಲ್ ಗಂಟೆಯಿಂದ ನೀನು ರಂಗೋಲಿ ಬಿಟ್ಕೊಂಡ್ ಕುಂತಿಯಲ್ಲ, ನಿನಗ್ ಸೊಂಟ ನೋವು ಬರ್ತಿಲ್ವೇನಮ್ಮ? ಹೋಗಮ್ಮ ಒತ್ತಾಯ್ತ್ಕೊಂಡ್ ಹೋಗು, ಊರವರೆಲ್ಲ ಇನ್ನೇನು ಹಬ್ಬ ಮಾಡ್ತಿದಾರೆ, ನಮ್ಮನ್ಲಿನ್ನು ಏನು ಕೆಲ್ಸ ಆಗಿಲ್ಲ, ಹೋಗು ಬೇಗ ಬೇಗ. ಇನ್ನು ನೀನು ಅಡ್ಗೆ ಎಲ್ಲ ಯಾವಾಗ ಮಾಡ್ತೀಯ? ಒಬ್ಬಿಟ್ಟು ಮಾಡ್ಬೇಕು, ಆ ಹುಡ್ಗಿನೂ ಎದಳ್ಸು, ಅವರು ಸ್ನಾನ ಮಾಡ್ಕೊಂಡು ನೀನು ಬೇಗ ಸ್ನಾನ ಮಾಡ್ಕೊಂಡು ಆ ಬೇಗ ಅದೇನು ಹಬ್ಬಕ್ಕೆ ಶುರು ಮಾಡ್ಬಿಡ್ರಿ, ಅತ್ಲಾಗ ಬೇಗ ಬೇಗ ಹಬ್ಬ ಮಾಡ್ಬಿಡ್ರಿ, ಒತ್ ಮಾಡ್ಕೊಂಡು ಹೋಗ್ಬಿಡ್ರಿ.
ಹ್ಞೂ ಸರಿ ಕಣಮ್ಮ, ಆಯ್ತು, ಹೋಗಿ ಎದಳ್ಸ್ತೀನಿ ತಾಳ್ರಿ ಎಲ್ಲಾರ್ಗು.
ಅಪ್ಪ ಕುಮಾರಣ್ಣ, ಒಂದ್ ಕೆಲ್ಸ ಮಾಡ್ತೀಯೇನಾ? ನಾನು ಟೀ ಕುಡ್ಕೊಂಡು ಇನ್ನೇನು ಹೋಗ್ಬಿಟ್ಟು ಹಸ್ಕುಳ್ನ ತೋಟದ ಹತ್ರ ಕಟ್ಟಾಕ್ ಬಂದ್ಬಿಡ್ತೀನಿ ಬೇಗ. ನೀನು ಅದೇನ್ ಕೆಲಸ ಮಾಡಿಸ್ತೀರೋ ಮಂತವ, ಸರಿನಾ? ಯಾಕಪ್ಪ ಇಷ್ಟ್ ಬಿರ್ನೆ ಹಸ್ಕುಳ್ನ ಕಟ್ಟಾಕ್ ಬರ್ತೀಯ? ಏ ಬೇಡ ಕಣ್, ಸುಮ್ನಿರಪ್ಪ, ಆಮೇಕಿಂದ ಹೋಗಿ ಒಂದ್ ಹತ್ತು ಹತ್ತುವರೆ ಮೇಲ್ ಬೇಕಾದ್ರೆ ಹೋಗಿ ಕಟ್ ಬರೀವಂತೆ, ಸುಮ್ಕೆ ಯಾಕೆ ಇಷ್ಟ್ ಬಿರ್ನೆ? ಕಣ್ಲ ಪಾಪ, ಇವಾಗ ಬೇಸಿಗೆ ಕಣ್ಲ ಪಾಪ, ಅವು ಬೇಸಿಗೆಲಿ ಆ ಬಿಸ್ಲಲ್ಲಿ ಅವು ಮೇವ್ ತಿನ್ನಲ್ ಕಣ, ಸಿಕ್ಕಾಪಟ್ಟೆ ಬಿಸ್ಲಾಗ್ಬಿಡುತ್ ನೋಡು, ಅದಕ್ಕೆ ಹೇಳ್ತಿರೋದು. ಬೇಗ ಒಂದ ಆ ಈಗ್ಲೇ ಹೋಗಿ ಕಟ್ ಬಂದ್ಬಿಟ್ರೆ ಅವು ಚೆನ್ನಾಗ್ ಮೇವ್ ತಿನ್ಕಣ್ತವೆ. ಒಂದ್ ಹನ್ನೊಂದು ಹನ್ನೊಂದುವರೆ ಅಷ್ಟೊತ್ತಿಗೆ ಬಿಸಿಲು ಜಾಸ್ತಿ ಆಗಕ್ಕಿಂತ ಮುಂಚೆ ಹಿಡ್ಕೊಂಡ್ ಬಂದ್ಬಿಟ್ರೆ ಆಯ್ತು, ಅದಕ್ಕೆ ಹೇಳ್ತಿರೋದ್ ಕಣ್, ಹೋಗು. ಸರಿ ಕಣಪ್ಪ, ಆಯ್ತು. ಅಪ್ಪ ನೀವು ಸುಸ್ತಾಗಂಗ ಆಗ್ಬಿಡ್ತೀರಾ, ಒಂದ್ ಕೆಲ್ಸ ಮಾಡ್ರಿ, ನೀವು ಅದೇನ್ ಕೆಲ್ಸ ಮಾಡ್ಕೊಂಡು ಸ್ನಾನ ಗೀನ ಮಾಡ್ಕೊಳ್ರಿ, ನೀವು ಎಣ್ಣೆ ಹಚ್ಕೊಂಡು, ನಾನು ಹೋಗ್ಬಿಟ್ಟು ನಾನೇ ಹಸ್ಗಳ್ನೆಲ್ಲ ಕಟ್ಟಾಕ್ ಬರ್ತೀನಿ. ಹಾ, ನೀವು ಜಾಸ್ತಿ ಓಡಾಡಕ್ ಹೋಗ್ಬೇಡ್ರಿ, ಬೇಕಾದ್ರೆ ಅತ್ಲಾಗಿಂದ ಹಸ್ಗಳ್ನ ಇಟ್ಕೊಂಬರಕ್ ಹೋಗ್ಬೇಕಾದ್ರೆ ನೀವೇ ಹೋಗಿರಂತೆ. ಹಾ ಸರಿ ಕಣ್ಲ ಪಾಪ, ಆಯ್ತು, ನಿನ್ಗೆ ಹೆಂಗ್ ತೋಚುತ್ತೋ ಹಂಗ್ ಮಾಡು. ಆ ಹಂಗೆ ಆ ಕಾರ್ನ ಒಂದ್ ಸ್ವಲ್ಪ ಇಲ್ಲಿ ನಿಲ್ಸೋಗ್ಬಿಡಪ್ಪ. ಆ ರಸ್ತೆಲಿ ಗಾಡಿಗಳು ಅವು ಇವು ಓಡಾಡೋರ್ಗೆಲ್ಲ ಒಂದ್ ಸ್ವಲ್ಪ ತೊಂದ್ರೆ ಆಗ್ತೈತೆ, ಇಕ್ಕಟ್ಟಾಗಂಗ ಆಗ್ತೈತೆ ಪಾಪ, ಜನಗಳಿಗೆ ಓಡಾಡೋರ್ಗೆ ನಾವು ತೊಂದ್ರೆ ಮಾಡಬಾರ್ದು ಕಣ್ಲ ಪಾಪ, ಅದಕ್ಕೆ ಹೇಳ್ತಿರೋದು. ಹೋಗ್ಬಿಟ್ಟು ಬೇಗ ಒಂದ್ ಸ್ವಲ್ಪ ಕಾರ್ ನಿಲ್ಸ್ಬಾ ಹೋಗು.
ಕಣ್ರಪ್ಪ, ಈ ಬೇಸಿಗೆ ಬಂದ್ಬಿಟ್ರಂದ್ರೆ ರಾತ್ರಿ ಹೊತ್ತು ನಿದ್ದೆನೆ ಬರಲ್ಲ ಕಣ್ರಪ್ಪ, ಈ ಶೆಕೆಗೂ ಅದಕ್ಕೂ. ಹ್ಮ್ ಏನ್ ಫ್ಯಾನ್ ಹಾಕಳ್ರಿ ನೀವ್ ಏನಾರ ಹಾಕಳ್ರಿ ನಿದ್ದೆ ಬರಲ್ಲ. ಬೆಳಿಗ್ಗಿನ ಹೊತ್ತು ನಿದ್ದೆ ಬಂದ್ಬಿಡುತ್ತೆ, ಏನ್ ಮಾಡೋಣ. ನಮ್ ಹುಡ್ಗ ನೋಡ್ರಿ, ಹ್ಮ್ ರಾತ್ರಿ ಎಲ್ಲ ಹಬ್ಬ ಹಬ್ಬ ಹಬ್ಬ, ನಮ್ ಚಿಕ್ಕಪ್ಪ ಚಿಕ್ಕಮ್ಮ ಬರ್ಲಿಲ್ಲ ಬರ್ಲಿಲ್ಲ ಅನ್ಕೊಂಡು ಸೈಕಲ್ ಬೇರೆ ತಗೊಂಬರ್ತೀವಂತ ಹೇಳಿರೋದಕ್ಕೂ ಅದಕ್ಕೂ ರಾತ್ರಿ ಎಲ್ಲ ಒಂದ್ ಹನ್ನೊಂದ್ ಗಂಟೆವರೆಗೂ ಎದ್ದೇ ಇದ್ದ. ಇವಾಗ ನೋಡ್ರಿ ನಿದ್ದೆ ಬಂದ್ಬಿಟ್ಟೈತೆ, ಮಲ್ಕೊಂಡಿದಾನೆ. ಅಲ್ಲೇ ಅವ್ರ ತಾತೇನೋ ಬಂದು ಜಗಳ ಮಾಡುತ್ತೆ ಏನೋ, ಈಟತ್ತಾದ್ರೂ ಎದ್ದಿಲ್ಲ ಅಂತ ಎಷ್ಟ್ ಬೈಯುತ್ತೋ ಏನೋ ಗೊತ್ತಿಲ್ಲ, ನೋಡೋಣ. ಹ್ಮ್ ಪಾಪ ಪಾಪ ಲೇ ಸುನಿಲ, ಹೇಳಪ್ಪ ಮ್ಯಾಕೆ ಹಬ್ಬ ಕಣಪ್ಪ ಇವತ್ತು, ಹೇಳು ಹೇಳು, ನಿಮ್ ತಾತ ಇನ್ನು ಬಂದೈತ ಬಂದಿಲ್ಲ ಗೊತ್ತಿಲ್ಲ, ಬಂದ್ರೆ ಬೈಯತ್ ಕಣಿ ಹೇಳಪ್ಪ. ಅಪ್ಪ ಮ್ಯಾಕೆ ಒತ್ತಾಯ್ತ್ ಕಣಿ ಹೇಳು. ನೋಡು ಎಲ್ಲಾ ಹುಡುಗರುಗಳು ನೋಡು, ಆ ಚಂದು ಅವರೆಲ್ಲ ಮೈಗೆಲ್ಲ ಎಣ್ಣೆ ಹಚ್ಕೊಂಡು ಎಷ್ಟ್ ಚೆನ್ನಾಗಿ ತಿರ್ಗಾಡ್ಕೊಂಡು ನೋಡ್ಲಿ. ಆ ನೀನ್ ಇನ್ನು ಇನ್ನು ಮಲ್ಕೊಂಡಿದ್ಯಲ್ಲಪ್ಪ, ಏಳ್ಮ್ಯಾಕೆ ಏಳ್ಮ್ಯಾಕೆ ಒತ್ತಾಯ್ತ್ ಕಣಿ ಹೇಳು. ಇವತ್ತು ಹಬ್ಬ ಅಲ್ವಾ, ಹೊಸ ಅಂಗಿ ತಗೊಂಬಂದಿರೋದು ತಿಪ್ಟೂರಿಂದ, ಹೊಸ ಅಂಗಿ ಹೊಸ ಪ್ಯಾಂಟ್ ಎಲ್ಲ ತಗೊಂಬಂದಿನಲ್ಲ, ಅಕ್ಕಣು ಅಂತ ಹೇಳಪ್ಪ ಸ್ನಾನ ಮಾಡ್ಕೊಂಡು.
ಏ ತಡಿ ಅಜ್ಜಿ, ನಿದ್ದೆ ಬರ್ತೈತೆ, ಇನ್ನೊಂದ್ ಗಳಿಗೆ ಮಲ್ಕೊಂತೀನಿ. ಆ ನಿದ್ದೆ ಬರ್ತೈತೆ ಅಜ್ಜಿ. ಚಿಕ್ಕಪ್ಪ ಚಿಕ್ಕಮ್ಮ ಬಂದ್ರ? ಪಾಪ ಎದಳ ಮ್ಯಾಕೆ, ನಿಮ್ ತಾತ ಬಂದ್ರೆ ನಿನ್ ಜೊತೆ ನನ್ಗೂ ಬೈಯತ್ ಕಣ ಸೇರ್ಸಿ. ಆ ನಿನ್ನಿಂದನೇ ಅರ್ಧ ಹುಡ್ಗ ಕಲ್ತಿರೋದು ಉಬ್ಬಾಡಿ ಮಾಡಿ ನೋಡು. ಆ ಇಷ್ಟೊತ್ತಾದ್ರೂ ಎದ್ದಾನೆ ನೋಡು, ಒಂದ್ ಕೆಲ್ಸ ಮಾಡಲ್ಲ ಅಂತ ಬೈಯತ್ ಕಣ ಹೇಳಪ್ಪ. ಹಬ್ಬದ ದಿವಸ ಬಯಸ್ಕೊ ಬರಬಾರ್ದು ಕಣಪ್ಪ. ಹ್ಮ್ ಹೇಳಪ್ಪ ಮೇಳಪ್ಪ, ಹೊಸ ದಿವಸ ಎಲ್ಲ ಬಯಸ್ಕೋಬಾರ್ದು, ಬುದ್ಧಿವಂತ ಅಲ್ವಾ ನೀನು? ಆ ಹಿಂಗೆಲ್ಲ ತರಲೆ ಮಾಡ್ತಾರ ಹೇಳಪ್ಪ ಮ್ಯಾಕೆ. ಹೇಳು ಹೇಳು ಮ್ಯಾಕೆ, ಗೊತ್ತಾಯ್ತು. ನಿಮ್ ಚಿಕ್ಕಮ್ಮ ಚಿ ಚಿಕ್ಕಪ್ಪ ಎಲ್ಲಾರು ಬಂದಾರ ಕಣ್ ಹೇಳು. ನಿನಗ್ ನೋಡು ಹೊಸ ಸೈಕಲ್ ತಂದಾರೆ, ತಿನ್ನಕ್ ಏನೇನ್ ಬೇಕು ಎಲ್ಲಾ ತಂದಾರ ಕಣೋ, ಏನೇನೇನು ಹೇಳಪ್ಪ ಹೇಳಪ್ಪ ಬೇಗ. ಪಾಪ ಪಾಪಲೇ ಸುನಿಲ, ಪಾಪ ಹೇಳ ಮ್ಯಾಕೆ, ನಿಮ್ ತಾತ್ ಕೂಕಣ್ತೈತ್ ನೋಡು ನೋಡು ನೋಡು, ನಿಮ್ ತಾತ್ ಬಂತು, ಬೈಯತ್ ಕಣ್ ಹೇಳಪ್ಪ ಬೇಗ. ಪಾ ಪಾಪಲೇ ಕೇಳಿಸ್ಕೊಂಡೇನಾ ನೋಡು, ನಿಮ್ಮ ಅಮ್ಮ ಕೂಕಣ್ತೈತ್ ನೋಡಿಲ್ಲಿ, ಹೇಳ ಮ್ಯಾಕೆ, ನಿಮ್ ತಾತ್ ಬಂದೈತಂತೆ ನೋಡು, ಬೈಯತ್ ಕಣ್ ಹೇಳಪ್ಪ ಮ್ಯಾಕೆ. ಬೇಗ ಎದ್ದು ಆ ಅಲ್ಲಿ ಉಚ್ಕೊಂಡು ಒಂದ್ ಸ್ವಲ್ಪ ಹಾಲೆಲ್ಲ ಕುಡ್ದು ಹೇಳಪ್ಪ ಮ್ಯಾಕೆ ಕೆಲ್ಸ ಮಾಡು ನೋಡು. ಹ್ಮ್ ಎಲ್ಲಾ ಹುಡುಗರ್ಗೆಲ್ಲ ತಿರ್ಗಾಡ್ಕೊಂಡು ಎಷ್ಟ್ ಖುಷಿಯಿಂದ ಖುಷಿಯಿಂದ ಆಟ ಆಡ್ತಿದಾರೆ, ಎಣ್ಣೆ ಮೈಗೆಲ್ಲ ಎಣ್ಣೆ ಹಚ್ಕೊಂಡು ಎಣ್ಣೆ ಸ್ನಾನ ಮಾಡೋದಿಕ್ಕೆ. ನೀನ್ ನೋಡಿದ್ರೆ ಇನ್ನೊಂದೊಂದು ಮಲ್ಕೊಂಡಿದ್ಯಲ್ಲಪ್ಪ, ಹೇಳಪ್ಪ ಮ್ಯಾಕೆ.
ಇನ್ನು ಏನ್ ಮಾಡ್ತಿದ್ದೀರಿ? ಊರವ್ರಿಗೆಲ್ಲ ಬೆಳಕಾಗೈತೆ, ನಿನ್ಗೂ ನಿನ್ ಮೊಮ್ಮಗು ನೋಡು ಇನ್ನು ರೂಮಿಂದ ಆಚೆ ಕಡೆ ಹೊಲ್ಟಿಲ್ವಲ್ಲ ನೀನು. ಹೋಗತ್ಲಾಗಿ ನೋಡು, ಊರವರೆಲ್ಲ ಅಲ್ಲೇ ಹಬ್ಬ ಮಾಡಕ್ಕೆಲ್ಲ ರೆಡಿ ಮಾಡ್ತಿದ್ದಾರೆ. ಆ ಆ ಚಂದು, ಆ ಪ್ರವೀಣ, ಚಿಕ್ಕ ಮಕ್ಳೆಲ್ಲ ನೋಡು ಮೈಗೆಲ್ಲ ಎಣ್ಣೆ ಹಚ್ಕೊಂಡು ಹಳ್ಳೆಣ್ಣೆ ಹಚ್ಕೊಂಡು ಎಲ್ಲ ಎಣ್ಣೆ ಸ್ನಾನ ಮಾಡ್ತಿದ್ದಾರೆ. ಇವ್ನು ನೋಡಿದ್ರೆ ಇವನು ಇನ್ನು ಇದನ್ನೇ ಮಲ್ಕೊಂಡಿದಾನಲ್ಲ, ಥೋ ಹೋಗತ್ಲಾಗಿ.
ಸುಮ್ಕಿ ರಾಜ, ಆ ಹೊಸ ಹಬ್ಬದ ದಿವಸನು ನೀನು ಬೈಯಕ್ ಹೋಗ್ಬೇಡ. ಇರೋದು ಮೊಮ್ಮಗ ಮುದ್ದಾಗ್ ಸಾಕಿದೀವಿ, ಅವನಿಗೂ ಈ ಹಬ್ಬದ ದಿವಸ ಬೈತಿಯಲ್ಲ ನೀನು. ಸುಮ್ಕಿರು, ಏನ್ ಮಾಡ್ತೀಯ, ಮಕ್ಳಲ್ವಾ. ರಾತ್ರಿ ಎಲ್ಲ ಅವನು ಎದಳೋನು ಬೇಗನೇನೆ. ರಾತ್ರಿ ಎಲ್ಲ ಅವ್ರ ಚಿಕ್ಕಪ್ಪ ಚಿಕ್ಕಮ್ಮ ಬರ್ಲಿಲ್ಲ ಬರ್ಲಿಲ್ಲ ಸೈಕಲ್ ತಗೊಂಬರ್ತಾರಂದು ರಾತ್ರಿ ಎಲ್ಲ ಎದ್ದಿ ಎದ್ದಿ ಬಂದ್ರ ಇವಾಗ ಬಂದ್ರ ಇವಾಗ ಬಂದ್ರ ಅಂತ ಕುಂತಿದ್ದೆ ಕುಂತಿದ್ದು. ಆ ಶೆಕೆಗೂ ಅದಕ್ಕೂ ನಿದ್ದೆ ಮಾಡಕ್ ಆಗ್ಲಿಲ್ಲ. ಇರ್ಲಿ ಕಡೆ ಸುಮ್ನಿರು, ಇನ್ನೊಂದ್ ಗಳಿಗೆ ಮಲ್ಕೊಳ್ಳಿ ಅತ್ಲಾಗಿ.
ನೋಡಿ ನೀನ್ ಹಿಂಗ್ ಉಬ್ ಮಾಡಿ ಮಾಡಿನೇ ಕಣೆ ಆ ಹುಡ್ಗುಂಗ್ ಹಿಂಗ್ ಮಾಡಿರೋದು, ನಿಂಗ್ ಗೊತ್ತಾಗಲ್ ಕಣೆ. ಏನಾಗುತ್ತೆ ಇವಾಗ? ಎದಳ್ಸೆ ಬೇಗ. ಆ ಇನ್ನು ಮಲ್ಕೊಳ್ಳಿ ಇನ್ನೊಂದ್ ಅರ್ಧ ಗಂಟೆ ಅಂತ ಹೇಳ್ತಿದ್ಯಲ್ಲ, ಎದಳ್ಸೆ ಪಾಪ ಪಾಪಲೇ ಸುನಿಲ, ಹೇಳ ಮ್ಯಾಕೆ ಗೊತ್ತಾಯ್ತ್ ಕಣೆ ಹೇಳು. ಆ ಹಬ್ಬ ಮಾಡಲ್ವೇನ? ಹೊಸ ಅಂಗಿ ಹಾಕಣಲ್ವೇನೋ? ಸ್ನಾನ ಮಾಡ್ಕೊಂಡು ಹೊಸ ಅಂಗಿ ಬಟ್ಟೆ ಎಲ್ಲ ಹಾಕಣು ಅಂತ ಹೇಳ ಪಾಪ. ನಿಮ್ ಚಿಕ್ಕಪ್ಪ ಚಿಕ್ಕಮ್ಮ ಏನೇನೋ ತಗೊಂಬಂದಾರ್ ಕೊಡು ನಿನ್ಗೆ, ಆಟ ಸಾಮಾನು ತಿನ್ನೋ ಸಾಮಾನೆಲ್ಲ ತಗೊಂಬಂದರೆ ಹೇಳಿ ಹೇಳ ಮ್ಯಾಕೆ.
ಯಾಕ್ ತಾತ ಹಿಂಗಾಡ್ತಿದ್ಯಾ? ಆ ನೆಮ್ಮದಿಯಾಗಿ ನಿದ್ದೆ ಮಾಡಕ್ಕೂ ಬಿಡಲ್ಲ. ರಾತ್ರಿ ಎಲ್ಲ ಗೊರಕೆ ಹೊಡಿತಿರುತ್ತಿ ತಾತ, ಇವಾಗ ಬಂದ್ಬಿಟ್ಟು ಬೇಗ ಎದಳ್ಸುತ್ತೆ. ವಾಗ್ ತಾತ ಸುಮ್ಕೆ.
ಹೌದಲ್ಲ ಪಾಪ, ಇವತ್ತು ಯುಗಾದಿ ಹಬ್ಬ ಅಲ್ವೇ ಅಲ್ಲ? ಆ ನೋಡ, ಆ ನಿನ್ ಫ್ರೆಂಡ್ಸ್ಗಳೆಲ್ಲ ನೋಡು, ಆ ಚಂದು ಆಗ್ಲಿ ಆ ಪ್ರವೀಣ ಆಗ್ಲಿ ನೋಡು, ಅಲ್ಲಿ ಹೋಗ್ಬಿಟ್ಟು ಎಲ್ಲ ಮೈಗೆಲ್ಲ ಎಣ್ಣೆ ಹಚ್ಕೊಂಡು ಹಳ್ಳೆಣ್ಣೆ ಹಚ್ಕೊಂಡು ಎಣ್ಣೆ ಸ್ನಾನ ಮಾಡ್ಕೊಂಡು ಎಷ್ಟ್ ಜನ ಮನೆಯೆಲ್ಲ ಕೆಲಸ ಮಾಡ್ಕೊಂಡು ಎಷ್ಟ್ ಚೆನ್ನಾಗಿ ಆಟ ಆಡ್ತಿದಾರೆ ನೋಡು ಹೋಗ. ಆಹಾ, ನೀನ್ ಹುಡ್ಗ ಅಂತೂ ಬರ್ತಾ ಬರ್ತಾ ಯಾಕ ಬಲು ಕಲ್ತ್ಬಿಟ್ಟ ಕಣ ನೀನು.
ಈಟೊತ್ತಾದ್ರೂ ನೀ ಎದಳದಲ್ಲಿ ಸರಿಯಾನ ಪಾಪ ನೀನು? ಹೋಗವು, ನಿಮ್ ಚಿಕ್ಕಪ್ಪ ನಿನ್ಗೆ ಏನೇನೋ ತಂದಾರ್ ಕಣವು. ಆ ಹೊಸ ಸೈಕಲ್ ತಂದಾರೆ ನೋಡಲ್ವಲ್ಲ ಪಾಪ, ಹೊಸ ಸೈಕಲ್ ಅಂತೆ. ತಿನ್ನಕ್ ನಿಮ್ ಚಿಕ್ಕಮ್ಮ ಏನೇನೋ ತಗೈತೆ ಕಣ ಬೇಕ್ರಿಲೆಲ್ಲ, ಹೊಸ ಅಂಗಿ ತಗೊಂಬಂದಾರೆ. ಆ ಬೇಗ ಹೋಗ್ಬಿಟ್ಟು ಎಣ್ಣೆ ಸ್ನಾನ ಮಾಡಿ ಆಮೇಕಿಂದ ಹೋಗ್ಬಿಟ್ಟು ಬೇಗ ಆ ಹೊಸ ಅಂಗಿ ಹಾಕಣುವಂತೆ. ಓಡೋಗು ಓಡೋಗು, ಏಳ ಮ್ಯಾಕಿನ್ ಒತ್ತಾಯ್ತು.
ತಾತ, ಚಿಕ್ಕಪ್ಪ ಚಿಕ್ಕಮ್ಮ ಬಂದ್ರ? ತಾತ, ಸೈಕಲ್ ತಂದಾರ ನನಗೆ? ತಾತ ತಾತ ಎಂತ ಸೈಕಲ್ ತಂದಾರ ತಾತ? ಚೆನ್ನಾಗೈತಾ ನನ್ ಸೈಕಲ್?
ಎದಳ ಏನ್ ಸಾಕು. ಆಹಾ ಅಲ್ಲ ಇದ್ರ ಹತ್ರ ನಿಲ್ಸಿದಾರೆ, ಹೋಗ್ತಾವ ನೋಡು. ಆಹಾ ಇವನು ಇಲ್ಲೇನೇನೆ, ಇವನು ಹಾಸ್ಗಿ ಮೇಲೇನೇನೆ ಎಲ್ಲ ಕೇಳೋ ನೀನು. ಎದಳ ಮ್ಯಾಕೆ ಇನ್ ಸಾಕು.
ಏ ಚಿಕ್ಕಪ್ಪ ಚಿಕ್ಕಮ್ಮ ಬಂದಾರಂತ ನೀನ್ ಮೊದ್ಲೇ ಹೇಳ್ಬೇಕು ತಾನೇ ನನಗೆ? ನೋಡು ನೀನು ಎದಳಿಸ್ದಲ್ಲೇ ನೀನು ಆ ಎದ್ಬಿಟ್ಟು ನೀನು ಸುಮ್ನೆ ಕುಂತಿದ್ಯಾ ನೀನು? ನನ್ ಸೈಕಲ್ ಹೆಂಗೈತ ನನ್ ಮೊದ್ಲು ನೋಡ್ಬೇಕು.
ಏ ಹೇಳ ಮ್ಯಾಕೆ ಇನ್ ಸಾಕು. ಆಹಾ ಆ ಹುಡ್ಗಿ ಏನೇನ್ ಮಾಡ್ತಿದ್ದಾಳ ಒಂದ್ ಸ್ವಲ್ಪ ನೋಡ್ಬೋಗು. ಆ ಹುಡ್ಗಿ ರಾತ್ರಿ ಬೇರೆ ಒತ್ತಾಗ್ ಬಂದೈತಂತೆ, ಇನ್ನು ಎದ್ದಿಲ್ಲ ಏನಿಲ್ಲ. ಪಾಪ ಸರೋಜಮ್ಮ ಒಬ್ಳೆ ಏನೇನಂತ ಮಾಡ್ತಾಳೆ. ಆ ರಂಗೋಲಿ ಎಲ್ಲ ಬಿಟ್ಟು ಇವಾಗ ನಿಮ್ಗೆಲ್ಲ ಟೀ ಕಾಸು ಕೊಡಕ್ ಬಂದಾಳ ಆ ಹುಡ್ಗಿ ಒಳಿಕೆ. ಅಡ್ಗೆ ಎಲ್ಲ ಒಂದ್ ಸ್ವಲ್ಪ ಹೋಗಿ ನಿಂತ್ಕೊಂಡು ಎಲ್ಲ ರೆಡಿ ಮಾಡಿಸಿ ಬೇಗ ಬೇಗ ಹಬ್ಬ ಮಾಡ್ಲಿ. ಪಾಪ ಆ ಹುಡ್ಗಿ ಒಬ್ಳೆ ಬೇಜಾರ್ ಮಾಡ್ಕೊಂತಾಳ ನೋಡು. ಆ ಆ ಹುಡ್ಗಿ ಬೇರೆ ಮಲ್ಗಿದಾಳೆ, ನೀನಿನ್ನು ಇಲ್ಲೇ ಇದೆಯಾ ರೂಮ್ ಒಳಿಕೆ. ಆ ಹುಡ್ಗಿ ಒಬ್ಳೆ ಏನೇನಂತ ಮಾಡ್ತಾಳೆ, ನಿನಗೆ ಯಾನ್ ಬೇಡವ ನಿನ್ಗೆ? ಹೇಳ ಮ್ಯಾಕೆ ಇನ್ನು.
ಹ್ಞೂ ಹೋಗ್ತೀನಿ ತಡಿ ಅಜ್ಜ, ಏನ್ ಮಾಡೋಣ ಹೇಳು. ನನಗೂ ಈ ಕಾಲ್ ನೋವು, ರಾತ್ರಿ ಎಲ್ಲ ಈ ಶೆಕೆಗೂ ಅದಕ್ಕೂ ನಿದ್ದೆ ಬರಲ್ಲ, ಬೆಳಿಗ್ಗೆ ಹೊತ್ತು ನಿದ್ದೆ ಎಳಿತಿರುತ್ತೆ. ಆ ಏನ್ ಮಾಡೋಣ ಹೇಳು? ಹ್ಮ್ ಹೋಗ್ತೀನಿ ಸುಮ್ಕಿರು, ಏನು ಆಗಲ್ಲ. ಸರೋಜಮ್ಮ ಏನ್ ಬೇಜಾರ್ ಮಾಡ್ಕೊಳಲ್ಲ, ಇನ್ನೇನು ಹೋಗ್ತೀನಿ. ಆ ಇನ್ನೇನ್ ಇನ್ನು ಇವಾಗ ಇನ್ನೂನು ಟೀಗಿ ಕಾಸು ಕೊಡಕ್ ಹೋಗಿದ್ದಾಳೆ, ಅಡಿಗೆ ಎಲ್ಲ ಮಾಡಿಸ್ತೀನಿ ಕಣ್ ಸುಮ್ನಿರ್ ನಾನು. ಚಿಕ್ಕಪ್ಪ ಚಿಕ್ಕಪ್ಪ ಸೈಕಲ್ ಸಖತ್ತಾಗೈತ್ ಕಣ್ ಚಿಕ್ಕಪ್ಪ, ನಾನ್ ನೋಡ್ಕೊಂಡ್ ಬಂದೆ. ಚಿಕ್ಕಪ್ಪ ಗೇರ್ ಸೈಕಲ್ ಅಲ್ವೇನ್ ಚಿಕ್ಕಪ್ಪ ಅದು?
ಇಲ್ಲ ಪಾಪ ನಿನ್ಗಿಷ್ಟ ಅಂತಾನೆ ಹೇಳ್ಬಿಟ್ಟು ಗೇರ್ ಸೈಕಲೇ ತಗೊಂಬಂದಿನ್ ಕಣ, ಚೆನ್ನಾಗೈತಾ? ನಿನ್ಗಿಷ್ಟ ಆಯ್ತೇನಾ?
ಹ್ಞೂ ಚಿಕ್ಕಪ್ಪ, ನನ್ಗೆ ಗೇರ್ ಸೈಕಲ್ ಅಂದ್ರೆ ಸಖತ್ ಇಷ್ಟ ಕಣ್ ಚಿಕ್ಕಪ್ಪ, thanks. ಚಿಕ್ಕಪ್ಪ, ಚಿಕ್ಕಮ್ಮ ಎಲ್ಲಿ ಕಾಣ್ತಾನೆ ಇಲ್ಲ?
ಚಿಕ್ಕಮ್ಮ ಇಲ್ಲ ಎಲ್ಲ ಆಚೆ ಕಡೆ ಹೋದ್ರ ಅನ್ಸುತ್ತೆ, ಬರ್ತಾರ ಕಣ್ ಸುಮ್ನಿರು. ಹ್ಮ್ ನಿನ್ಗೆ ತಿನ್ನಕ್ ಏನೇನೋ ತಗೊಂಬಂದಿದ್ದೆ, ನೀನು ಮಲ್ಕೊಂಡ್ಬಿಟ್ಟಿದ್ದೆ. ಆ ಹೋಗು ಇಸ್ಕೊಂಡು ಅದೇನೇನ್ ಬೇಕು ತಿನ್ ಹೋಗು.
ಹ್ಞೂ ಹ್ಞೂ ಸರಿ ಕಣ್ ಚಿಕ್ಕಪ್ಪ, ಆಯ್ತು. ಚಿಕ್ಕಪ್ಪ, ಮತ್ತೆ ನನಗೆ ಯುಗಾದಿ ಹಬ್ಬಕ್ಕೆ ನೀನ್ ಹೊಸ ಅಂಗಿ ತಗೊಂಬಂದಿದ್ಯಾ?
<laughs> ಹ್ಞೂ ಕಣ ಹೋಗು, ನಿನ್ಗೆ ಹೊಸ ಅಂಗಿ, ಶರ್ಟು, ಪ್ಯಾಂಟು, ಶೂ ಎಲ್ಲದನ್ನು ತಗೊಂಬಂದಿದ್ದೀನಿ, ಹೋಗು, ನಿನ್ಗೆ ಏನ್ ಬೇಕು ಅದು ತಗ ಹೋಗು. ಅಪ್ಪ ಸುನಿಲ, ಅಜ್ಜಿ ಕಾಣ್ತಾನೆ ಇಲ್ಲ, ಎಲ್ಲೋಯ್ತು ಅಜ್ಜಿ?
ಚಿಕ್ಕಪ್ಪ, ಅಜ್ಜಿ ರೂಮ್ ಒಳಿಕೆನೆ ಐತೆ. ನಾನು ಓಡ್ ಬಂದೆ, ನೀನ್ ಸೈಕಲ್ ತಗೊಂಬಂದಿದೆ ಅಂದಲ್ಲ, ಅದಕ್ಕೆ. ಚಿಕ್ಕಪ್ಪ ಏನ್ ಗೊತ್ತಾ, ರಾತ್ರಿ ಎಲ್ಲ ಅಜ್ಜಿ ನಿದ್ದೆನೆ ಮಾಡೋದ್ ಕಣ್ ಚಿಕ್ಕಪ್ಪ, ಕಾಲ್ ನೋವು ಅಂತ ಮಂಡಿ ನೋವು ಬಂದ್ಬಿಡುತ್ತೆ, ಪಾಪ ಅಯ್ಯ ಅಂತಿರುತ್ತೆ, ನನ್ಗೆ ಒಂಥರ ಆಗುದ್ ಗೊತ್ತಾ? ಅದಕ್ಕೆ ಇವಾಗ ಲೇಟ್ ಆಗಿ ಹೇಳುತ್ತೆ ಅಜ್ಜಿ ಅಷ್ಟೇನೆ. ಬರ್ತಾರ ತಡಿ, ಒಳಕಿದ್ದಾರೆ.
ಹೌದಾ? ಹ್ಮ್ ತಡಿ, ನಾನೇ ಮಾತಾಡ್ತೀನಿ ಅಮ್ಮನ ಹತ್ರ ಹೋಗ್ಬಿಟ್ಟು.
ಏನಲ್ಲ ಪಾಪ, ಸೈಕಲ್ ಚೆನ್ನಾಗೈತನ? ನಿಮ್ ಚಿಕ್ಕಪ್ಪ ಚಿಕ್ಕಮ್ಮ ತಗೊಂಬಂದ್ ಕೊಟ್ಟಿರೋದು ಇಷ್ಟ ಆಯ್ತನ ನಿನ್ಗೆ?
ಹ್ಞೂ ಕಣಪ್ಪ, ನನಗ್ ಸಖತ್ ಇಷ್ಟ ಆಯ್ತು ಕಣಪ್ಪ. ಗೇರ್ ಸೈಕಲ್ ಕಣಪ್ಪ, ಚೆನ್ನಾಗೈತೆ ಅಲ್ವೇನಪ್ಪ? ನಿನ್ಗೆ ಇಷ್ಟ ಆಯ್ತೇನಪ್ಪ?
ಆ ನನ್ಗಿಷ್ಟ ಆಗದಿರ್ಲಿ ಬಿಡ್ಲಿ, ನಿನ್ಗಿಷ್ಟ ಆದ್ರೆ ಸಾಕಣಪ್ಪ. ನಿನ್ಗಿಷ್ಟ ಆಗ್ಬಿಟ್ರೆ ಇಡೀ ಮನೆಯವ್ರಿಗೆಲ್ಲ ಇಷ್ಟ ಆದಂಗೆ. ಏನ್ ನಾನ್ ಓಡಿಸ್ತೀನೇನ? ನೀನೇ ತಾನೇ ಅದನ್ನ ಓಡ್ಸೋದು. ಆ
ಕಣಪ್ಪ, ನನ್ಗೆ ಸಖತ್ ಇಷ್ಟ ಆಯ್ತು ಕಣಪ್ಪ. ಚಿಕ್ಕಪ್ಪ ಹೆಂಗ ಒಳ್ಳೆ ಟೈಮಲ್ಲಿ ತಗೊಂಬಂದ್ ಕೊಟ್ಟಿದ್ದಾರೆ ನನಗ್ ಸೈಕಲ್ನ. ಯಾಕಂತೀಯ, ನನ್ಗೀಗ ಬೇಸಿಗೆ ರಜೆ ಶುರು ಆಗುತ್ತಲ್ಲ, ದಿನಾಲೂ ನಾನು ಹೆಂಗ ಆಟ ಆಡ್ಬೋದು.
ಸರಿ ಕಣಪ್ಪ, ಆಯ್ತು, ಆಟ ಆಡುವಂತೆ. ಇದ್ಯಾಕ ರಮೇಶ ಟೀ ಕುಡ್ದೇನಾ? ನಿಮ್ಮ ಅತ್ಗೆ ಟೀ ತಗೊಂಬಂದ್ ಕೊಟ್ರ? ಇಲ್ಲ ಕಣಣ್ಣ, ಇನ್ನು ಅತ್ಗೆ ಟೀ ಕಾಸ್ತಿರ್ಬೇಕು, ತಗೊಂಬಂದ್ ಕೊಡ್ತಾರ, ಸುಮ್ನಿರು. ಬಾ ಕುತ್ಕೋ ಬಾ, ಟೀ ಕುಡಿ ನೀನು.
ರಮೇಶ ತಗೊಳಪ್ಪ ಟೀ ಕುಡಿ. ಅಲ್ಲುಚ್ಕೊಂಡ್ ಬಂದೇನ ನೀನು?
ಹ್ಞೂ ಅದ್ಕೆ ಅಲ್ಲೆಲ್ಲ ಬ್ರಷ್ ಅವಾಗ್ಲೇ ಮಾಡ್ಕೊಂಬಂದೆ, ಕೊಡ್ರಿ ಬೇಗ.
ಇದ್ಯಾಕಲ್ಲ ಆಹಾ, ಕುರ್ಕುರೆ ಚಿಪ್ಸು ಜ್ಯೂಸ್ ಎಲ್ಲ ಇಟ್ಕೊಂಡ್ ಕುಂತಿದ್ಯಾ? ಹಾಲ್ ಕುಡಿ ಬಾರೋ ಮೊದ್ಲು. ಆ ನಿಮ್ ಚಿಕ್ಕಪ್ಪ ಚಿಕ್ಕಮ್ಮ ತಗೊಂಬಂದಿರೋದಕ್ಕೂ ನೀನ್ ಕುತ್ಕೊಂಡ್ ಬೆಳ ಬೆಳಗ್ಗೆನೆ ತಿಂತಿರೋದಕ್ಕೂ. ಏ ಬಾರ್ಲ ಪಾಪ ಲೈ, ಇನ್ನು ಅಲ್ಲುಜ್ಜಿಯ ಏನಿಲ್ಲ, ಬಾ ಬೇಗ. ಮಾಮ್ ಎತ್ಲಾಗೋಯ್ತು, ಕರೀರಿ ಬೇಗ, ಟೀ ಕುಡಿಲಿ.
ಈಟೋತ್ತರ್ಗು ಅಪ್ಪಯ್ಯ ಇಲ್ಲೇ ಇತ್ತು ಕಣೆ, ಎತ್ಲಾಗೋದ್ರು ಏನೋ ಪಾಪ. ಒಡಗ ನಿಮ್ ತಾತಂಗೆ ಟೀ ಕುಡಿಯಕ್ಕೆ ಅಮ್ಮಯ್ಯ ಕರಿತೈತಂತ ಓ ಕರ್ಕಂಬ ಒಡಗಿಲ್ಲಿ, ಎತ್ಲಾಗೋಯ್ತು ನಿಮ್ ತಾತ. ಪಾಪ ಇದ್ಯಾಕಲ್ಲ? ಓಹೋ ಅಲೆ ಕುರ್ಕುರೆ ಚಿಪ್ಸು ಜ್ಯೂಸು ಎಲ್ಲ ಇಟ್ಕೊಂಡ್ ಕುಂತಿಯಲ್ಲ ಬೆಳೆ ಬೆಳಗ್ಗೆನೇನೆ. ಎದಳ ಮ್ಯಾಕೆ ಆಮೇಕಿಂದ ತಿಂದಿದ್ರೆ ಆಗ್ತಿರಲ್ವಲ್ಲ ಪಾಪ. ಈಗ್ಲ ಹಾಲ್ಗಿಲ್ ಕುಡ್ದು ಏನಾರ ಕೆಲಸ ಮಾಡೋ ನನ್ನಂಗದಲೆ ಇವಾಗ ಅದು ಇದು ತಿನ್ಕೊಂಡ್ ಕುಂತಿಯಲ್ಲ ಪಾಪ ಲೈ. ಕಣಮ್ಮ ಸರೋಜಮ್ಮ, ಆ ಹುಡ್ಗುಂಗಂತೂ ಗೊತ್ತಾಗಲ್ಲ, ನಿನ್ಗೂ ಗೊತ್ತಾಗಲ್ವೇನಮ್ಮ? ಬೆಳಗ್ ಬೆಳಗ್ಗೆನೆ ಹಾಲ ಏನಾರ ಕೊಡ್ದಲೆ ಆ ಹುಡ್ಗುಂಗೆ ಆ ಇವೆಲ್ಲ ತಿನ್ಕೊಂಡ್ ಕುಂತಾನೆ.
ಕಣಮ್ಮಮ್ಮ, ನಾನು ಅವಾಗ್ಲೇ ನೀನು ಹೇಳ್ದೆ, ಅವ್ನ್ ನನ್ನ ಮಾತು ಎಲ್ಲಿ ಕೇಳ್ತಾನೆ ಹೇಳ್ರಿ. ಇರ್ಲಿ ಬಿಡ್ರಿ, ಇನ್ನೇನ್ ಮಾಡಕ್ಕಾಗುತ್ತೆ. ಏನೋ ಖುಷಿಗೆ ಇವತ್ತೊಂದ್ ದಿವಸ ಅಲ್ವಾ, ಆಡ್ಕೊಳ್ಳಿ ಬಿಡ್ರಿ. ಅವ್ರ ಚಿಕ್ಕಪ್ಪ ಚಿಕ್ಕಮ್ಮ ಎಲ್ಲ ಬಂದಾರಲ್ಲ, ಖುಷಿಗೆ ಹಂಗ ಆಡ್ತಿದಾನೆ, ಏನೋ ಮಾಡ್ಕೊಳ್ಳಿ ಇವತ್ತು. ಕಣಮ್ಮಮ್ಮ, ನೀವು ಅವಾಗ್ಲೇ ಟೀ ಇಟ್ಕೊಳಮ್ಮ ಅಂತ ಅರ್ಜೆಂಟ್ ಮಾಡ್ತಿದ್ರಿ, ಇವಾಗ ಎಲ್ಲೋಗಿದ್ರಿ ಮಮ್ಮ ಈಟೊತ್ತು?
ಎಲ್ಲೋಗನಮ್ಮ, ಇಲ್ಲೇ ಆಚೆ ಕಡೆ ಹಸ್ಗಳು ಸಗಣಿ ಹಾಕಿದ್ವು, ಒಂದ್ ಸ್ವಲ್ಪ ಸಗಣಿನೆಲ್ಲ ಬಾಚ್ ಬರೋಣಂತ ಹೋಗಿದ್ದೆ. ತಗೊಂಬಾರಮ್ಮ, ಒತ್ತಾಯ್ತು. ನಿಮ್ಮ ಅತ್ತೆ ಎತ್ಲಾಗೋಯ್ತು, ಇನ್ನು ಬರ್ಲಿಲ್ವಾ ಆಚೆ ಕಡೆ?
ಮತ್ತೆ ಇಲ್ಲೇ ಅಲ್ಲುಚ್ಕೊಂಬರಕ್ ಹೋಗಿದಾರೆ ಕಣಮ್ಮಮ್ಮ. ತಗೊಳ್ರಿ, ನೀವು ಟೀ ಕುಡೀರಿ ಮೊದ್ಲು.
ಆ ಒಂದ್ ಕೆಲ್ಸ ಮಾಡು, ಅದೇನ್ ತಿಂತಿದೀಯೋ ಬೇಗ ಬೇಗ ತಿನ್ಬಿಡು. ನಿಮ್ಮಪ್ಪ ಹೋಗಿ ಹಸ್ಗಳ್ನ ಅಲ್ಲಿ ತೋಟದ ಹತ್ರ ಕಟ್ ಬರುತ್ತೆ. ನಾನು ನೀನು ಇಬ್ರಾಳನ್ನು ಸೇರ್ಕೊಂಡ್ಬಿಟ್ಟು ಆ ಮಾವಿನ ತೋರಣ ಎಲ್ಲ ಕಟ್ಟಣ ಬಾ ಬೇಗ, ಅದೇನ್ ತಿನ್ಕೊಂಡು.
ಕಣ ತಾತ, ಆಯ್ತು ಹಂಗೆ ಮಾಡೋಣ. ತಾತ, ನೀನು ಟೀ ಕುಡಿಯೋಷ್ಟೊತ್ತಿಗೆ ನಾನು ಚಿಪ್ಸ್ ಎಲ್ಲ ತಿನ್ಬಿಡ್ತೀನಿ, ಹೋಗಂತಡಿ.